ಹಲೋ ಫ್ರೆಂಡ್ಸ್, ಕೇವಲ ಹತ್ತು ನಿಮಿಷದಲ್ಲಿ ಇವತ್ತು ಪ್ರಿನ್ಸೆಸ್ ಕಟ್ ಬ್ಲೌಸ್ ಕಟಿಂಗ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ತರ್ಟಿ ಏಟ್ ಸೈಜಲ್ಲಿದೆ. ಬಿಗಿನರ್ಸ್ ಆದ್ರೂ ಕೂಡ ತುಂಬ ಈಸಿಯಾಗಿ ನೀವು ಕಟಿಂಗ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನಿಲ್ಲಿ ಉದ್ದ ತಗೋತಾ ಇದ್ದೀನಿ. ಉದ್ದ ನಾನಿಲ್ಲಿ ಹದಿನೈದು ಇಂಚ್ ತಗೋತಾ ಇದ್ದೀನಿ. ಹದಿನಾಲ್ಕು ಇಂಚಿಗೆ ಕಂಪ್ಲೀಟ್ ಮಾಡಬೇಕು, ಅದಕ್ಕೋಸ್ಕರ ಒಂದು ಇಂಚು ಜಾಸ್ತಿ ತಗೋತಾ ಇದ್ದೀನಿ. ಶೋಲ್ಡರ್ ಪ್ಲಸ್ ಆರ್ಮೋಲ್ ಎರಡನ್ನೂ ಕೂಡ ಐದೂವರೆ ಐದೂವರೆ ತೊಗೊಳ್ಳಿ. ಅದಕ್ಕಿಂತ ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡಿ, ಅದಕ್ಕಿಂತ ಕಡಿಮೆನೂ ಕೂಡ ತೊಗೊಳಕ್ಕೆ ಹೋಗಬೇಡಿ. ಬಿಗಿನರ್ಸ್ ಆದರೂ ಕೂಡ ಸೇಮ್ ಇದೇ ರೀತಿನ ಫಾಲೋ ಮಾಡಿ. ಚೆಸ್ಟ್ ಲೈನ್ ಇದು ಒಂಬತ್ತುವರೆ ತೊಗೊಳ್ಳಿ. ಇದಕ್ಕೆ ಮೂವತ್ತೆಂಟು ಅಂದರೆ ನಾಲ್ಕನೇ ಭಾಗ ಒಂಬತ್ತುವರೆ ಪ್ಲಸ್ ಎರಡು ಇಂಚು ಅಥವಾ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನು. ಈ ಒಂದು ಪಾಯಿಂಟ್ ಉಂಟಲ್ಲ, ಡೀಪ್ ಜಾಸ್ತಿ ಇದೆ, ಅದಕ್ಕೋಸ್ಕರ ಇಲ್ಲಿ ಮುಕ್ಕಾಲು ಇಂಚು ಮಾತ್ರ ತೊಗೊಳ್ಳಿ. ಡೀಪ್ ಜಾಸ್ತಿ ಇದೆ, ಅದಕ್ಕೋಸ್ಕರ ನೀವು ಮೀಡಿಯಮ್ ಸೈಜು ಡೀಪು ಅಂದರೆ ಒಂದು ಇಂಚ್ ತೊಗೊಳ್ಳಿ ಅಷ್ಟೇ. ಸೊಂಟದ ಭಾಗ ಎಂಟೂವರೆ ಪ್ಲಸ್ ಒಂದು ಇಂಚು ಎಕ್ಸ್ಟ್ರಾ ಅಂದರೆ ಟಕ್ಸ್ಗೆ ಮತ್ತು ಟೂ ಇಂಚು ಎಕ್ಸ್ಟ್ರಾ ಮಾರ್ಜಿನು. ಈ ಥರ ತೊಗೊಂಡು ಲೈನ ಡ್ರಾ ಮಾಡ್ಕೊಳ್ಳಿ ಈಗ, ಓಕೆನಾ? ಕಂಪ್ಲೀಟ್. ನೆಕ್ಸ್ಟ್ ಇವಾಗ ಶೋಲ್ಡರ್ ಪಟ್ಟಿ. ಶೋಲ್ಡರ್ ಪಟ್ಟಿ ಇಲ್ಲಿಂದ ಅರ್ಧ ಒಂದು ಕಾಲು ಇಂಚ್ ತೊಗೊಳ್ಳಿ. ಶೋಲ್ಡರ್ ಪಟ್ಟಿ ನಾನು ಇಲ್ಲಿ ಚಿಕ್ಕದು ಕೊಡ್ತಾ ಇದ್ದೀನಿ. ನೀವು ಇಲ್ಲಿಂದ ಇಲ್ಲಿಗೆ ಟೋಟಲಾಗಿ ತ್ರೀ ಇಂಚ್ ತೊಗೊಂಡ್ರೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ, ಓಕೆನಾ? ಇದು ಡಿಫ್ರೆಂಟ್ ಅಂದರೆ ಇದು ಕಸ್ಟಮರ್ ಬ್ಲೌಸು, ಅವರು ಶೋಲ್ಡರ್ ಪಟ್ಟಿ ತುಂಬ ಚಿಕ್ಕದು ಮಾತ್ರ ತೊಗೋತಾರೆ. ತುಂಬ ಅಂತಂದರೆ ತುಂಬ ಚಿಕ್ಕದು ಅದು, ಅದಕ್ಕೋಸ್ಕರ ನೀವು ಮೂರು ಇಂಚ್ ತೊಗೊಬಿಡಿ, ಕರೆಕ್ಟಾಗಿ ಬಂದ್ಬಿಡುತ್ತೆ. ಮೀಡಿಯಮ್ ಸೈಜು ಇದು ಯಾರಿಗಾದ್ರೂ ಸರಿ ನೀವು ತೊಗೋಬೋದು. ಓಕೆ, ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಇಲ್ಲಿ ಕಟ್ಕೊಡಿ, ಫಿಟ್ಟಿಂಗ್ ಮಾಡಬೇಕಾದ್ರೆ ತುಂಬ ಹೆಲ್ಪ್ ಆಗುತ್ತೆ. ಶೋಲ್ಡರ್ ಪಟ್ಟಿ ತ್ರೀ ಇಂಚ್ ತೊಗೊಂಡಿದ್ದೀನಿ. ಡೀಪು ನಾವಿಲ್ಲಿ ಬ್ಯಾಕ್ ಸೈಡು ಬ್ಯಾಕ್ ಪಟ್ಟಿ ನಾನಿಲ್ಲಿ ತ್ರೀ ಪಾಯಿಂಟ್ ಫೈವ್ ಇಂಚ್ ತೊಗೋತಾ ಇದ್ದೀನಿ. ನೀವು ಬೇಕು ಅಂದರೆ ನಾಲ್ಕು ಇಂಚು ಕೂಡ ತೊಗೋಬೋದು. ಡಿಪೆಂಡ್ ನಿಮ್ಮ ನಿಮ್ಮ ಬ್ಲೌಸು ಅಥವಾ ನಿಮ್ಮ ಕಸ್ಟಮರ್ ಬ್ಲೌಸ್ಗೆ ಹೇಗೆ ಬೇಕೋ ಹಾಗೆ ನೀವು ಡೀಪ್ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ನಾನು ಫುಲ್ ಇಲ್ಲಿ ಜಾಸ್ತಿ ಡೀಪ್ ಇದೆ, ನಾನು ಮೊದಲೇ ಹೇಳಿದೆ ಆರ್ಮೋಲ್ ಹತ್ರ ನಾನು ಮುಕ್ಕಾಲು ಇಂಚ್ ತೊಗೊಂಡಲ್ಲ, ಆವಾಗಲೇ ನಾನು ಹೇಳಿದೆ ಡೀಪ್ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು. ನಾನು ಈ ಥರ ಒಂದು ಶೇಪ್ ಕೊಡ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಡಿಸೈನು ಡಿಸೈನ್ ಒಂದು ಸ್ವಲ್ಪ ಬೇಸಿಕ್ ಡಿಸೈನ್ ಬೇಕು ಅಂತ ಕೇಳಿದರು, ಅದಕ್ಕೋಸ್ಕರ ಈ ಥರ ಒಂದು ಶೇಪ್ ಕೊಡ್ತಾಯಿದ್ದೀನಿ. ಇದಕ್ಕೆ ಡೋರಿನೂ ಕೂಡ ಬರುತ್ತೆ. ನಿಮ್ಗೆ ಬೇಡ ಅಂತಂದರೆ ಸ್ಕ್ವೇರ್ ಅಥವಾ ಸ್ವೀಟ್ ಆರ್ಟ್ ಇಲ್ಲ ಅಂತಂದರೆ ರೌಂಡ್ ಶೇಪ್ ಯಾವ್ದಾದ್ರು ಸರಿ ನೀವು ತೊಗೋಬೋದು. ಪೀಸ್ನ ಇವಾಗ ನನ್ನ ಕಡೆ ಸೈಡು ಓಪನ್ ತೊಗೋತಾ ಇದ್ದೀನಿ. ನೋಡಿ, ನನ್ನ ಕಡೆ ಸೈಡ್ ಇವಾಗ ಓಪನ್ ಇದೆ. ಈ ಥರ ನೀವು ಇಟ್ಕೊಳ್ಳಿ. ಅದಾದಮೇಲೆ ಬ್ಯಾಕ್ ಪಾರ್ಟ್ ನಾವು ಏನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವೋ, ಕಟ್ಟಿಂಗ್ ಮಾಡ್ಕೊಂಡಿದ್ದೀವೋ ಅದನ್ನು ಸೇಮ್ ಟು ಸೇಮ್ ಇದ್ರ ಈ ಥರ ಇಟ್ಟು ನೀವು ನಾಲ್ಕು ಕಡೆ ಕರೆಕ್ಟಾಗಿ ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ. ಓಕೆ, ಮತ್ತು ಹುಕ್ಕಾಯಿ ಪಟ್ಟಿಗೆ ನಾವು ಎಲ್ಲಿ ಜಾಸ್ತಿ ತೊಗೋಬೇಕು, ಎಲ್ಲಿ ಕಡಿಮೆ ತೊಗೋಬೇಕು ಅದು ನಾನು ಹೇಳ್ಕೊಡ್ತೀನಿ ನಾನು ನಿಮಗೆ. ಡೈರೆಕ್ಟಾಗಿ ಈಗ ನಾಲ್ಕು ಕಡೆ ಪೂರ್ತಿ ಬ್ಯಾಕ್ ಪಾರ್ಟ್ ಯಾವ ರೀತಿ ಇದೆಯೋ ಆ ಥರ ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವೇನಾದರೂ ಈ ಒಂದು ಪೇಪರ್ ಕಟ್ ಅಂದರೆ ಈ ಒಂದು ಬ್ಲೌಸ್ ನೀವು ನಿಮಗೆ ಮಾರ್ಕಿಂಗ್ ಮಾಡೋದಕ್ಕೆ ಸ್ವಲ್ಪ ತಪ್ಪಾಗುತ್ತೆ, ನಮ್ಗೆ ಬರಲ್ಲ, ನಾವು ನಮ್ಮ ಬ್ಲೌಸ್ ನಾವೇ ಹೊಲ್ಕೋಬೇಕು, ಬೇರೆ ಯಾರಿಗೂ ಕೊಡಲ್ಲ ಅನ್ನೋರಿದ್ದರೆ ನನ್ನ ಹತ್ರ ಪೇಪರ್ಸ್ ಕಟ್ಟಿಂಗು ಕೂಡ ಇದೆ, ಅದನ್ನು ಬೇಕಾದರೆ ನೀವು ತೊಗೋಬೋದು. ಲಾಸ್ಟ್ ನೀವು ನನ್ನ ಶಾರ್ಟ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲೋಗಿ ನೀವು ತೊಗೋಬೋದು. ನನ್ನ ನಂಬರು ಕೂಡ ಆ ವಿಡಿಯೋದಲ್ಲೇ ಕೊಟ್ಟಿದ್ದೀನಿ. ನಾನಿಲ್ಲಿ ಸೆವೆನ್ ಇಂಚ್ ನಾನಿಲ್ಲಿ ಫ್ರಂಟ್ ನೆಕ್ಗೆ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ, ಓನ್ಲಿ ಸೆವೆನ್ ಇಂಚು.
ನೆಕ್ಸ್ಟ್ ಬರುತ್ತೆ ಆರ್ಮೋಲ್ ಹತ್ರ ಅರ್ಧ ಇಂಚು ನೀವು ಈ ಥರ ಮಾರ್ಕಿಂಗ್ ಮಾಡ್ಕೊಳ್ಳಿ. ಯಾಕೆ ಗೊತ್ತಾ, ಇದು ರಿಂಕಲ್ಸ್ ಬರುತ್ತೆ ನೋಡಿ, ಫುಗ್ಗ ಬರುತ್ತೆ, ಅದು ಬರಬಾರ್ದು ಅಂತ ಅಷ್ಟೇ. ಇಲ್ಲಿ ಹತ್ತು ಇಂಚು ಟಕ್ಸ್ ಪಾಯಿಂಟು. ನೆಕ್ಸ್ಟ್ ಈ ಥರ ಒಂದು ಫಸ್ಟ್ ಇಲ್ಲಿ ಒಂದು ಲೈನು ಡ್ರಾ ಮಾಡ್ಕೊಬಿಡ್ತೀನಿ. ಇದು ಫ್ರಂಟ್ ಬ್ಯಾಕ್ ಪಾರ್ಟ್ ಲೈನ್ ಇದು. ಅದಾದಮೇಲೆ ಒಂದು ಇಂಚು ಕೆಳಗಡೆ ಸೈಡು ಎಕ್ಸ್ಟ್ರಾ ತೊಗೊಳ್ಳಿ. ಈ ಥರ ಲೈನ ಡ್ರಾ ಮಾಡ್ಕೊಳ್ಳಿ. ವಿಡ್ತ್ ಎಷ್ಟು ಬರುತ್ತೆ ಅದನ್ನು ನೋಡ್ಕೊಳ್ಳಿ. ಇಲ್ಲಿ ಉಕ್ಕಾಯಿ ಪಟ್ಟಿಗೆ ನಾನು ಮೊದಲೇ ಹೇಳಿದೆ, ಉಕ್ಕಾಯಿ ಪಟ್ಟಿಗೆ ನಾನು ಇಲ್ಲಿ ಕಾಲು ಇಂಚು ಮಾತ್ರ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಇಲ್ಲಿ ಕೆಳಗಡೆ ಸೈಡು ಎರಡು ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, ಯಾಕಂದರೆ ಇದು ತರ್ಟಿ ಏಯ್ಟ್ ಸೈಜ್ ಬ್ಲೌಸ್ ಇದೆ, ಅದಕ್ಕೋಸ್ಕರ ಎರಡು ಇಂಚು ತೊಗೊಬಿಟ್ಟು ಇದನ್ನು ಹೀಗೆ ಲೈನ ಡ್ರಾ ಮಾಡ್ಕೊಳ್ಳಿ. ನಾನು ತೋರಿಸ್ತೀನಿ ನಿಮಗೆ, ಇಲ್ಲೊಂದು ಸ್ವಲ್ಪ ವೀಡಿಯೋದಲ್ಲಿ ಮಾಡಬೇಕಾದ್ರೆ ನನಗೆ ಗೊತ್ತಾಗಲಿಲ್ಲ. ಇದು ಇದು ಒನ್ ಇಂಚ್ ಇಲ್ಲಿಗೆ. ಓಕೆ, ಹಾಂ ನೋಡಿ ಇವಾಗ ನಾನು ಈಗ ಪೇ ಇದನ್ನು ಈ ಕಡೆ ಸೈಡು ಕ್ಯಾಮ್ರಾ ಕಾಣಿಸ್ತಿದೆ. ಇವಾಗ ಇದು ಎರಡು ಇಂಚು, ಇಲ್ಲಿ ಒಂದು ಇಂಚು, ಈ ಥರ ತೊಗೋಬೇಕು. ಮತ್ತು ಸ front part three seven inch ಇದೆ. ಮೇಲ್ಗಡೆ ಸೈಡು ಎಕ್ಸ್ಟ್ರಾ ಅರ್ಧ ಇಂಚ್ ತೊಗೊಟ್ಟಿದ್ದೀನಿ ನಾನು ಚೆಸ್ಟ್ ಹತ್ರ. ಇಲ್ಲಿ ಟಕ್ಸ್ ಪಾಯಿಂಟ್ ನಾನು ಇಲ್ಲಿ ಕೊಟ್ಟಿದ್ದೀನಿ, ಹತ್ತು ಇಂಚ್ ಕೊಟ್ಟಿದ್ದೀನಿ. ವಿಡ್ತ್ ನಾನಿಲ್ಲಿ ತ್ರೀ ಫೋರ್ ಇಂಚ್ ತೊಗೊಳ್ಳಿ. ವಿಡ್ತು ಫೋರ್ ಇಂಚು ಕರೆಕ್ಟಾಗಿ ಬರುತ್ತೆ ಪ್ರಿನ್ಸೆಸ್ ಕಟ್ಗೆ. ಈ ಥರ ಒಂದು ಲೈನ ಡ್ರಾ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಮುಕ್ಕಾಲು ಇಂಚು ತೊಗೊಳ್ಳಿ. ಓಕೆನಾ, ಒಂದು ಮುಕ್ಕಾಲು ಇಂಚು ತೊಗೊಂಡು ಈ ಥರ ಸ್ಕೇಲಿಂದ ನಿಮ್ಗೆ ಏನಾದ್ರು ಪ್ರಿನ್ಸೆಸ್ ಕಟ್ಗೆ ಶೇಪ್ ಕೊಡೋಕ್ಕೆ ಬರಲ್ಲ ಅಂದರೆ ಈ ಥರ ಸ್ಕೇಲಿಂದನೇ ಮಾರ್ಕಿಂಗ್ ಮಾಡ್ಕೊಳ್ಳಿ. ಓಕೆನಾ, ಈ ಥರ ಆಯಿತು. ಈ princess cut almost ninety percent ನಿಮಗೆ ಇಲ್ಲಿ ನಾನು ಹೇಳ್ಕೊಟ್ಟಾಗಿದೆ. ಇದೊಂದು ಲೈನು ಈ ಥರ ಮೇಲ್ಗಡೆಗೆ ಈ ಥರ ಹೇಳ್ಕೊಳ್ಳಿ. ಈ ಥರ ಎರಡು ಡಬಲ್ ಲೈನು, ಒಂದು ಕಾಲು ಇಂಚು ಮಾತ್ರ, ಒಂದು ಕಾಲು inch point two inch. Okay, ಅದಾದಮೇಲೆ ಸೈಡ್ ಫಿಟ್ಟಿಂಗಲ್ಲಿ ಉದ್ದ ತುಂಡ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟ್ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ. ಇವಾಗ ಶೇಪು ಕರೆಕ್ಟಾಗಿ ಬರುತ್ತೆ. ಫ್ರಂಟ್ ಮತ್ತು ಬ್ಯಾಕ್ ನೀವು ಸೈಡ್ ಫಿಟ್ಟಿಂಗ್ ಕೊಡ್ತೀರಲ್ವ, ಫೈನಲ್ ಫಿಟ್ಟಿಂಗು, ಆವಾಗ ಉದ್ದ ತುಂಡ ಬರಬಾರ್ದು ಅಂದರೆ ಈ ಒಂದು ಲೈನು ತುಂಬ ಇಂಪಾರ್ಟೆಂಟು. ಇಲ್ಲಾಂದರೆ ಫ್ರಂಟು ಜಾಸ್ತಿ ಉದ್ದ ಆಗಿಬಿಡುತ್ತೆ, ಬ್ಯಾಕು ತುಂಡಾಗ್ಬಿಡುತ್ತೆ, ಆವಾಗ ಸರಿ ಬರಲ್ಲ, ರಾಂಗ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಲೈನ ಮಿಸ್ ಮಾಡ್ದೇ ಲೈನ್ ಡ್ರಾ ಮಾಡ್ಕೋಬೇಕು. ಅದು ಮಾಡ್ಕೊಂಡಾದ್ಮೇಲೆ ನೀವು ಎಲ್ಲೆಲ್ಲಿ ಮಾರ್ಕಿಂಗ್ ಮಾಡಿದ್ದೀರೋ ಅದೇ ರೀತಿ ಕರೆಕ್ಟಾಗಿ ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ. ಓಕೆನಾ? ಹಾಗೆ ನಾನು ಮೊದಲೇ ಹೇಳ್ತಾ ಇದ್ದೆ, ನಾನು ನಿಮಗೆ ಪೇಪರ್ ಕಟ್ಟಿಂಗು ನಿಮಗೆ ಬೇಕು ಅಂತ ಅಂದರೆ ನೀವು ಆರ್ಡ್ರ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಸುಮಾರು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಶಾರ್ಟ್ ವೀಡಿಯೋನು ನನ್ನ ನನ್ನ ವೀಡಿಯೋದಲ್ಲಿ ಹೋಗ್ಬಿಟ್ಟು ನೀವು ಶಾರ್ಟ್ಸ್ ನೋಡ್ತು ಅಂತ ಅಂದರೆ ರೀಲ್ಸ್ ಅಪ್ಲೋಡ್ ಮಾಡಿದ್ದೀವಿ ಸುಮಾರು. ಅದರಲ್ಲಿ ನಿಮಗೆ ಸುಮಾರು ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ ಪೇಪರ್ ಕಟ್ಟಿಂಗ್ ಫರ್ಮ. ಈಗ ತರ್ಟಿ ಏಯ್ಟ್ ಸೈಜ್ ನಿಮಗೆ ಬೇಕು, ನಿಮ್ಮ ನಿಮ್ಮ ಸೈಜು ಎದೆ ಸುತ್ತಳತೆ ನಿಮ್ಮದು ತರ್ಟಿ ಏಯ್ಟ್ ಇದೆ ಅಂದ್ಕೊಳ್ಳಿ. ನಿಮಗೆ ಪೇಪರ್ ಕಟ್ಟಿಂಗ್ ಬೇಕು ಅಂತ ಅಂದರೆ ನಿಮ್ಮ ಬ್ಲೌಸನ್ನ ನೀವೇ ಸ್ಟಿಚಿಂಗ್ ಮಾಡ್ಕೋಬೋದು, ಅಥವಾ ನೀವು ಕಸ್ಟಮರ್ ಬ್ಲೌಸ್ ಬೇಕು ಅಂದ್ರೂ ಕೂಡ ಸ್ಟಿಚಿಂಗ್ ಮಾಡ್ಕೋಬೋದು. ನಿಮ್ಗೆ ಏನಾದರೂ ನಿಮ್ಮ ಒಂದು ಅಳತೆನೇ ಕರೆಕ್ಟಾಗಿ ಕಸ್ಟಮೈಸ್ ಮಾಡ್ಕೋಬೇಕು ಅಂತಂದ್ರೂ ಕೂಡ ನನಗೆ ಮೆಜರ್ಮೆಂಟ್ ಕಳಿಸ್ಕೊಟ್ರೆ ನಾನೇ ಕಟ್ಟಿಂಗ್ ಮಾಡಿಬಿಟ್ಟು ನಿಮಗೆ ಯಾವ ರೀತಿ ಬೇಕು, ಬೋಟ್ ನೆಕ್ ಬೇಕಾ, ಡೀಪ್ ನೆಕ್ ಬೇಕಾ, ಇಲ್ಲ ನಿಮ್ಗೆ ಯಾರಾದರೂ ಪ್ರಾಪರಾಗಿ ಒಂದು ಡಿಸೈನ್ ಬೇಕು ಅಂದ್ರೂ ಕೂಡ ನನಗೆ ನೀವು ಮೆಸೇಜ್ ಮಾಡಿ.
ನನ್ನ ಒಂದು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ನನ್ನ ಫೋನ್ ನಂಬರ್ ಸಿಗುತ್ತೆ. ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಯಾವ ಕಟ್ಟಿಂಗ್ ಬೇಕೋ ಆ ಕಟ್ಟಿಂಗ ನೀವು ಕಸ್ಟಮೈಸ್ ಮಾಡಿಸಿ ತೊಗೋಬೋದು. ಓಕೆ, ಇವಾಗ ಇಲ್ಲಿ ಫೋರ್ ಫೋಲ್ಡಿಂಗಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಈ ಥರ ಒಂದು ಲೈನ್ ಡ್ರಾ ಮಾಡ್ಕೋತಾ ಇದ್ದೀನಿ. ಇದು ಫೋರ್ ಫೋಲ್ಡಿಂಗಲ್ಲಿದೆ. ನೀವು ಯೋಚನೆ ಮಾಡ್ಬೋದು ಅರ್ಧ ಯಾಕೆ ಫೋಲ್ಡಿಂಗ್ ಮಾಡಿದ್ದೀನಿ ಅಂತ ಹೇಳಿ. ಅರ್ಧ ಅಲ್ಲ, ಇದು ಫೋರ್ ಫೋಲ್ಡಿಂಗು ಎಕ್ಸ್ಟ್ರಾ. ಯಾಕಂದರೆ ಬಟ್ಟೆ ಸಾಲಲ್ಲ ಅಲ್ವಾ, ತರ್ಟಿ ಏಯ್ಟ್ ಸೈಜು ಅಂತ ಅಂದರೆ ಒಂದು ಸ್ವಲ್ಪ ಆರ್ಮೋಲ್ ಹತ್ರ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಈ ಥರ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಒಂಬತ್ತುವರೆ ಇಂಚ್ ಬರಬೇಕು, ಆ ಥರ ನೀವು ಬಿಡ್ತಾ ನೋಡ್ಕೋಬೇಕು. ಲೆಂತ್ ಬಂದ್ಬಿಟ್ಟು ನಾನಿಲ್ಲಿ ಹನ್ನೊಂದು ಇಂಚು ಲೆಂತ್ ತಗೋತಾ ಇದ್ದೀನಿ. ಹತ್ತು ಇಂಚಿಗೆ ಕಂಪ್ಲೀಟ್ ಮಾಡ್ಕೋಬೇಕು ನಾನು, ಅದಕ್ಕೋಸ್ಕರ ಇಲ್ಲೂ ಕೂಡ three point five inch downing ತೊಗೊಂಡೆ, ಮತ್ತು ಟೂ ಇಂಚ್ ಎಕ್ಸ್ಟ್ರಾ ಮಾರ್ಜಿನು ಒಳಗಡೆ ಸೈಡೇ ಮಾರ್ಕಿಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಈ ಥರ ಒಂದು ಫ್ರೀ ಶೇಪಲ್ಲಿ ಈ ಥರ ನೀವು ಕೊಟ್ಕೊಂಡ್ರು ಓಕೆ, ಇಲ್ಲ ನಿಮಗೆ ಶೇಪರ್ ಇದ್ದರೆ ನಿಮ್ಮ ಹತ್ರ ಸ್ಲೀವ್ಸ್ ಕಟ್ಟಿಂಗು ಶೇಪರ್ ಬರುತ್ತೆ, ಅದು ಬೇಕು ಅಂದರೆ ಕೂಡ ನೀವು ಅದನ್ನು ಅದರಲ್ಲೂ ಕೂಡ ನೀವು ಕಟ್ಟಿಂಗ್ ಮಾಡ್ಕೋಬೋದು. ಆ ಶೇಪರ್ ನಿಮಗೆ ಮೀಶೋದಲ್ಲಿ ಸಿಗುತ್ತೆ, ಅದನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ. ಆ ಲಿಂಕ್ ಬೇಕು ಅಂತ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಪರ್ಸ್ನಲಾಗೆ ಲಿಂಕ ಸೆಂಡ್ ಮಾಡ್ತೀನಿ. ನಾನು ನಿಮಗೆ ನಂಬರ್ ಕಳಿಸ್ತೀನಿ, ಕಮೆಂಟ್ ಮಾಡಿದ್ರೆ ಆ ಕಮೆಂಟೆಲ್ಲ ನಿಮಗೆ ಕ ನಂಬರ್ ಕಳಿಸ್ತೀನಿ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ಮೀಶೋ ಶೇಪರ್ ಲಿಂಕ್ ಕಳಿಸಿ ಅಂತ ನನಗೆ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ನಾನು ನಿಮಗೆ ಶೇಪರ್ನ ಶೇಪರ್ ಲಿಂಕ್ನ ಕಳಿಸ್ಕೊಡ್ತೀನಿ. ಮತ್ತು ಇದುಂಟಲ್ಲ, ಇದನ್ನು ಕಟ್ಟಿಂಗ್ ಮಾಡೋಕ್ಕಾಗಲ್ಲ, ಫಸ್ಟು ಈ ಜಾಯಿಂಟ್ ಮಾಡಿಕೊಂಡು ಅದಾದಮೇಲೆ ಕಟ್ಟಿಂಗ್ ಮಾಡ್ಕೋಬೇಕು, ಮೊದಲೇ ಕಟ್ಟಿಂಗ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಫುಲ್ ಆಲ್ಮೋಸ್ಟ್ ಎಲ್ಲ ಕಟ್ಟಿಂಗ್ ಮುಗ್ದಿದೆ. ಇವಾಗ ಮೇನ್ ಫ್ಯಾಬ್ರಿಕಲ್ಲಿ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಹೇಳ್ತೀನಿ ನಾನು ನಿಮಗೆ. ಫ್ರೆಂಡ್ಸ್, ಯಾರಾದರೂ ಡೈಲಿ ನನ್ನ ಚಾನಲಿ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಯಾವ್ಯಾವ ಥರ ವೀಡಿಯೋ ಬೇಕೋ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಸುಮಾರು ಜನ ಮಾಡಿದ್ದೀರಾ, ಅವ್ರಿಗೂ ಕೂಡ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಡೈಲಿ ಲೈವಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ಸಾಯಂಕಾಲ ಟೈಮು. ಅದಕ್ಕೋಸ್ಕರ ನಿಮಗೆ ಲೈವಲ್ಲಿ ನಿಮಗೆ ಯಾವ ಥರ ವೀಡಿಯೋ ಬೇಕು, ನಿಮ್ಮ ಏಕೆಂದರೆ ಸುಮಾರು ಜನ ನೋಡ್ತಾರೆ ಯಾವ ಥರ ಕ ಒಂದು ನಿಮ್ಮ ನೋಡ್ತಾ ಇದ್ದೀರಲ್ಲ, ಯಾವ ಥರ ನೀಡಿದೆ ನಿಮಗೆ ಅಂತ ನನಗೂ ಗೊತ್ತಿಲ್ಲ. ಕಮೆಂಟಲ್ಲಿ ತಿಳಿಸಿ ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ ಅಂದ್ಬಿಟ್ಟು ಲೈವಲ್ಲಿ ಖಂಡಿತ ನಾನು ಡೈಲಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಅಕಸ್ಮಾತ್ ನಾನು ಬಂದ್ರೂ ಕೂಡ ನಿಮಗೆ ಯಾವ ಟಾಪಿಕ್ ಇಷ್ಟ ಆ ಟಾಪಿಕ್ ನನಗೂ ತೊಗೋಬೋದು ಅಂದ್ರೂ ಕೂಡ ನನಗೂ ತುಂಬ ಇಷ್ಟ ಆಗುತ್ತೆ. ಲೈವ್ ಬಂದ್ರೂ ಕೂಡ ನಿಮಗೂ ಎಲ್ಪ್ಫುಲ್ ಆಗ್ತಾ ಇದೆ ಆ ವಿಡಿಯೋ ನಾಲ್ಕು ಜನಕ್ಕೆ ಅಂದರೆ ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇಲ್ಲ ಅಂತಂದರೆ ನನಗೆ ನನ್ನ ಹತ್ರ ಯಾವ ಟಾಪಿಕ್ ಇದೆಯೋ ಆ ಟಾಪಿಕ್ ನಾನು ತೊಗೋಬೋದು ಅಂದರೆ ನಿಮ್ಗೆ ಇಷ್ಟ ಆಗುತ್ತೋ ಆಗಲ್ವೋ, ಅದಕ್ಕೋಸ್ಕರ ಯಾವುದು ಕೂಡ ನನಗೆ ಕಮೆಂಟಲ್ಲಿ ಖಂಡಿತ ತಿಳಿಸಿ.
ಇಲ್ಲಿ ಅರ್ಧ ಅರ್ಧ ಇಂಚು ಮಾತ್ರ ಬಿಟ್ಟು ನೀವು ಕಟ್ಟಿಂಗ್ ಮಾಡ್ಕೋಬೇಕು. ಈಗ ಕೆಲವ್ರು ಏನು ಮಾಡ್ತಾರೆ ಅಂದರೆ ಎಕ್ಸಾಕ್ಟ್ಲಿ ಒಂದು ಲೈನಿಂಗ್ ಎಷ್ಟಿದೆಯೋ ಅದೇ ರೀತಿ ಕಟ್ಟಿಂಗ್ ಮಾಡಿಬಿಡ್ತೀರಾ. ಆ ಥರ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ಇದಂತೂ ಒಂದು ಸ್ವಲ್ಪ ಕಾಟನ್ ಮಿಕ್ಸ್ ಇದೆ, ಓಕೆ. ಕೆಲವೊಂದು ಸಖತ್ತು ಪ್ರಿಂಟೆಡ್ ಬ್ಲೌಸ್ ಉಂಟಲ್ಲ, ಸಖತ್ತು ತೆಳುವಿರುತ್ತೆ. ಆ ಟೈಮಲ್ಲಿ ತುಂಬ ಕಷ್ಟ ಆಗುತ್ತೆ ನಿಮಗೆ ಮೇಯ್ನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಅಟ್ಯಾಚ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಅರ್ಧ ಇಂಚು ಗ್ಯಾಪ್ ಇಟ್ಟು ಕಟ್ಟಿಂಗ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಯಾವುದೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೂ ಕೂಡ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಕಂಪ್ಲೀಟ್ ಆಯಿತು ಫ್ರೆಂಡ್ಸ್ ಆಲ್ಮೋಸ್ಟು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮು ನನ್ನ ಚಾನಲ್ಗೆ ಯಾರಾದರೂ ವಿಸಿಟ್ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಯಾಕೆಂದರೆ ನೋಟಿಫಿಕೇಷನ್ ಬರುತ್ತೆ ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ, ಆಗ ವೀಡಿಯೋನ ನೀವು ನೋಡ್ಬೋದು. Thank you friends, thank you so much.